ரஜிி ட்ரோஃபி கேப்டன் கிரிக்கெட் ஃபாலோயர் நான் அஸ்டேன் அல்ல நன்கே கிரிக்கெட் ஃபேன்பிட்டு ஏனாகி கிரிக்கெட் ஃபேன் அட்டே நோனோ நோ கிரிக்கெட் ஃபேனும் அல்ல கிரிக்கெட் ஃபாலோயர் ஐம் ನಾನು ಈ ಕ್ರಿಕೆಟ್ ಆಡಿಲ್ಲ ಯಾವತ್ತುವೆ ನಿಜ ಹೇಳಬೇಕು ಅಂದರೆ ಈ ಸ್ಕೂಲ್ನಲ್ಲಿ ಇರುವಾಗ ಗಲಾಟೆ ಮಾಡಿ ಒಂದೊಂದ್ಸಾರಿ ಬ್ಯಾಟ್ ಔಟ್ ಆಗ್ಬಿಡುವೆ ಅದರಿಂದ ಆಡೋದೇ ಬಿಡ್ಬಿಟ್ಟೆ ನಾನು ಕಬಡ್ಡಿ ಆಡ್ತಿದ್ದೆ ಕಬಡ್ಡಿ ಪ್ಲೇಯರು ಒಂದ್ಸಾರಿ ಆ ಕಾಲು ಮುಚ್ಚಿ ಕಾಲು ನೋವು ಇಲ್ಲ ಶಾಸಕರ ದಿನಾಚರಣೆ ದಿನ ದಿನಾಚರಣೆ ದಿನ ಕಬಡ್ಡಿ ಆಡಕ್ಕೆ ಹೋಗಿ ಆ ವಿಶ್ವನಾಥ ನನ್ನ ಇಡಿಯಕ್ ಬಂದ್ಬಿಟ್ಟು ನನ್ ಮೇಲೆ ಬಿದ್ಬುಟ್ಟ ಅವನು ಒಳ್ಳೆ ಜಡುತಿ ಮನುಷ್ಯ ಬಿದ್ದಲ್ಲ ಸರ್ ಸಕಲೇಶ್ವರ ವಿಶ್ವನಾಥ್ ಸರ್ ಸಕಲೇಶ್ವರ ಸಕಲೇಶ್ಪುರ ಏ ಈ ವಿಶ್ವನಾಥ ಅಲ್ಲಪ್ಪ ಏ ನೀ ವಿಶ್ವನಾಥ ಅಲ್ಲ ವಿಶ್ವನಾಥ್ ಅಂತೇಳಿ ಸಕಲೇಶ್ಪುರದವ್ರು ಇದ್ರು ಎರಡು ಸಾವಿರದ ಎಂಟಕ್ಕಿಂತ ಮುಂಚಿತವಾಗಿ ಆಗ ಎಮ್ ಎಲ್ ಎ ಆಗಿದ್ದೀರಾ ನೀವು ಇಲ್ಲ ವಿಶ್ವನಾಥ್ ಅಂತೇಳಿ ಅವರು ರೈತ ಸಂಘದಲ್ಲಿ ಇದ್ರು ನನಗೂ ಪರಿಚಯ ಮೊದಲಿಂದ ರೈತ ಸಂಘದಲ್ಲಿ ಸ್ವಲ್ಪ ದೃಢತಿಯಾಗಿದ್ದರು ನನಗೆ ಎರಡು ಲಿಗಾಮೆಂಟ್ ಕಟ್ಟಾಗ್ಬಿಟ್ಟವ ಒಂದು ಲಿಗಾಮೆಂಟು ಮಂಡಿನಲ್ಲಿ ಇನ್ನೊಂದು ಮಂಡಿ ಕೆಳಗಡೆ ಆ ಎರಡು ಲಿಗಾಮೆಂಟ್ಗಳು ಕಟ್ಟಾಗ್ಬಿಟ್ಟವು ಸದ್ಯ ರಿಕವರ್ ಆಯಿತು ನನಗೆ ಆಗ ಒಂದು ತಿಂಗಳು ಎಷ್ಟೋ ಇದರಲ್ಲಿದ್ದೆ ಆಮೇಲೆ ತಿರುಗಾಡಾಯ್ತೀನಿಲ್ಲ ಆಮೇಲೆ ತಿರುಗ ಬಾಂಬೆವನೋ ಪಾಪ ಒಬ್ಬ ಆರ್ಥೋಪೆಡಿಕ್ ಡಾಕ್ಟ್ರು ಬಂದು ವಾಸಿ ಮಾಡಿಕೊಟ್ಟ ಅವನ ಹೆಸರೇನ ಕೊಟ್ಟಿದ್ದೀನಿ ನಾನು ಭಾಳ ವರ್ಷ ಆಯಿತು ಎರಡು ಸಾವಿರದ ಐದು ಎರಡು ಸಾವಿರದ ಐದು ಆಗ ನನ್ನನ್ನು ಜೆ ಡಿ ಎಸ್ ಇಂದ ಎಕ್ಸ್ಪೆಲ್ ಮಾಡಿಬಿಟ್ಟಿದ್ರು ಆ ವರ್ಷ ಮೆಲ್ಕಾಕ್ತಾ ಇಲ್ಲಯ್ಯ ಜ್ಞಾಪಕ ಮಾಡ್ಕೋತಾ ಇದ್ದೀನಿ ನಾನು ಹುಬ್ಬಳ್ಳಿಗೆ ಹಂಗೆ ಈ ಕುಂಟ್ಗಂಡೇ ಹೋಗಿದ್ದೆ ಹುಬ್ಬಳ್ಳಿನಲ್ಲಿ ಅಹಿಂದ ಸಮಾವೇಶ ನಡೀತು ಅದಕ್ಕೆ ಕುಂಟುಗಂಡೇ ಹೋಗಿದ್ದೆ குட் கொண்டு அத படிகல் படிக்கல் அவரொரு ஆடாதோ இன்னொரு ஆடதிரப்பா எவ்வளோ ஒன்று அகர்வால் அகர்வால் கரெக்ட் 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 ಅಗರ್ವಾಲ್ ಇಬ್ಬರು ಜನ ಕರ್ನಾಟಕದವರು ಆಡಿದರು ಅವರು ಎಲ್ಲ ಮ್ಯಾಚ್ಗಳನ್ನೂ ಆಡಲಿಲ್ಲ ಕೆಲವು ಮ್ಯಾಚ್ಗಳನ್ನು ಆಡಿದರು ಆದರೆ ಕೊಹ್ಲಿ ಎಲ್ಲ ಮ್ಯಾಚ್ಗಳಲ್ಲೂ ಆಡಿದರು